ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್, ಅದರಲ್ಲೂ ಎಸ್ಪೆಷಲಿ EV bus segment ಅಲ್ಲಿ EV ಗಣಿ ಅನಿಸ್ಕೊಳ್ತಿರುವಂತಹ ಎರಡು ಸ್ಟಾಕ್ ಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಎರಡು ಸ್ಟಾಕ್ ಗಳ ಬಗ್ಗೆ ನಾವು ಈ ಹಿಂದೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದೀವಿ. ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಗಳನ್ನ ಕವರ್ ಮಾಡಿದೀವಿ. ಈಗಂತೂ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ, ಜೊತೆಗೆ ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ. ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಈಗಲೂ ಕೂಡ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಅಪಾರ್ಚುನಿಟಿ ಇದೆ ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ಇನ್ನು ಈಗ ಈ ಸೆಕ್ಟರ್ ಬೆಳವಣಿಗೆ ಕಾಣ್ಲಿಕ್ಕೆ ಶುರು ಮಾಡಿದೆ. ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಈ ಕಂಪನಿಗಳಿಗೆ ಇದೆ. ಹಾಗಾಗಿ ಇಲ್ಲಿ ಇನ್ನೂ ಒಳ್ಳೆಯ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಹಾಗಾಗಿ ಈ ಎರಡು ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆಸ್ ಯೂಶುವಲ್ ನಾನು ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಲ್ಲಿ ಅವಕಾಶಗಳಿದೆ, ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಲಾಭ ಗಳಿಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದನ್ನ ತಿಳಿಸೋದಷ್ಟೇ ನನ್ನ ಉದ್ದೇಶ. ಅದರ ನಂತರ ನೀವು ಆ ಸ್ಟಾಕ್ ಗಳನ್ನ ಫರ್ದರ್ ಸ್ಟಡಿ ಮಾಡಿ ನಿಮಗೂ ಕೂಡ ಇಲ್ಲಿ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಬಂದ್ರೆ ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಯಾಕಂದ್ರೆ ಬ್ಲೈಂಡ್ಲಿ ಖಂಡಿತ ಫಾಲೋ ಮಾಡಬೇಡಿ. ಸೊ ಬನ್ನಿ ನೋಡೋಣ ಆ ಸ್ಟಾಕ್ ಗಳು ಯಾವ್ಯಾವ ಅಂತ. ಮೊದಲನೇ ಸ್ಟಾಕ್ ಗೆ ನಾವು ಬರೋದಾದ್ರೆ Olectra Green Tech. Around 500 range ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನು ನಾನು ಕವರ್ ಮಾಡಿದ್ದೀನಿ. ಜೊತೆಗೆ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀನಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಈಗ 14,600 ಕೋಟಿಗೆ ಬಂದಿದೆ. ನಾವು ಮೊದಲಿಗೆ ಕವರ್ ಮಾಡಿದಾಗ 1,000, 2,000, 3,000 ರೇಂಜ್ ಅಲ್ಲಿ ಇತ್ತು ಕಂಪನಿಯ ಮಾರ್ಕೆಟ್ ಕ್ಯಾಪ್. ಈಗ 14,500 ಕೋಟಿ ರೇಂಜ್ ಅಲ್ಲಿ ಇದೆ. ಹಾಗೆ ನಾವು ರಿಟರ್ನ್ಸ್ ಅನ್ನು ನೋಡಿದ್ರೆ, ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ 300% ರ್ಯಾಲಿ ಹೋಗಿದೆ. ಜೊತೆಗೆ ಯಾವ ರೀತಿ ಅವಕಾಶಗಳನ್ನ ಈ ಕಂಪನಿ ಕೊಟ್ಟಿದೆ ಅಂತ ನೋಡಬಹುದು. 23 ಜುಲೈಯಲ್ಲಿ 1400 ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಆಲ್ಮೋಸ್ಟ್ ಅಲ್ಲಿಂದ ಕೆಳಗಡೆ ಬಂದು ಡಿಸೆಂಬರ್ 28 ವರೆಗೂ ಸೇಮ್ ರೇಂಜ್ ಅಲ್ಲಿ ಇತ್ತು. ಯಾವುದೇ ಒಳ್ಳೆ ರಿಟರ್ನ್ಸ್ ಈ ಸ್ಟಾಕ್ ಅಲ್ಲಿ ಜನರೇಟ್ ಆಗಿರಲಿಲ್ಲ. ಜಸ್ಟ್ ಫ್ಯೂ ಡೇಸ್ ಅಲ್ಲಿ ನೋಡಬಹುದು ರ್ಯಾಲಿ ಹೇಗೆ ಬಂದಿದೆ ಅಂತ. 37% ರ್ಯಾಲಿ 12 ದಿನದಲ್ಲಿ ಬಂದಿದೆ. 28 ಡಿಸೆಂಬರ್ ಅಲ್ಲಿ 1246 ಇದ್ದಂತಹ ಸ್ಟಾಕ್ ಪ್ರೈಸ್ ಜನವರಿ 10ಕ್ಕೆ 1709ಕ್ಕೆ ಬಂದಿದೆ. 37% ರ್ಯಾಲಿ ಜಸ್ಟ್ 12 ಡೇಸ್ ಅಲ್ಲಿ ಬಂದಿದೆ. ಈಗ ಅದೇ ರೇಂಜ್ ಅಲ್ಲಿ ಇದೆ ಆಲ್ಮೋಸ್ಟ್. ತುಂಬಾ ಜನ ಏನ್ ಮಾಡ್ತಾರೆ, ಸ್ಟಾಕ್ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ. ಅಯ್ಯೋ, ಇದ್ ಮೇಲೇನೂ ಹೋಗಲ್ಲ, ಕೆಳಗಡೆನೂ ಹೋಗಲ್ಲ ಅಂತ ಹೇಳ್ಬಿಟ್ಟು ಎಕ್ಸಿಟ್ ಆಗ್ಬಿಡ್ತಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಸ್ಟಾಕ್ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಮೂವ್ ಆಗ್ತಿದೆ ಅಂದಾಗ ಅದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ. ಯಾಕಂದ್ರೆ ಇವತ್ತಲ್ಲ ನಾಳೆ ಈ ರೀತಿ ರ್ಯಾಲಿ ಬರುತ್ತೆ, ಅದು ಯಾವತ್ತು ಅಂತ ಗೊತ್ತಿಲ್ಲ. ಅದು ಒಳ್ಳೆ ಸ್ಟಾಕ್ ಆಗಿದ್ರೆ ಖಂಡಿತ ರ್ಯಾಲಿ ಬಂದೇ ಬರುತ್ತೆ. ಹಾಗಾಗಿ ನಾವು ಬೈ ಮಾಡ್ಬೇಕು, ಹೋಲ್ಡ್ ಮಾಡ್ಬೇಕು ಅಷ್ಟೇ. ಶಾರ್ಟ್ ಟರ್ಮ್ ವಾಲಟಿಲಿಟಿಗೆ ನಾವು ಭಯಪಡುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ ಒಳ್ಳೆ ಸ್ಟಾಕ್ ಗಳಲ್ಲಿ. ನೀವಿಲ್ಲೇ ನೋಡಬಹುದು, ಸೆಪ್ಟೆಂಬರ್ 1254ರಲ್ಲಿದ್ದಂತಹ ಸ್ಟಾಕ್ ಅಕ್ಟೋಬರ್ ಅಲ್ಲಿ 1060ರ ತನಕ ಬಂತು. 15-16% ಡೌನ್ ಆಯ್ತು. ಸೊ ಅದರ ನಂತರ ಸಾಲಿಡ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ನೀವು ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ, especially small cap, mid cap ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಕರೆಕ್ಷನ್ ಗಳಿಗೆ ರೆಡಿ ಇರಬೇಕು ಮೆಂಟಲಿ. ಬಟ್ ತುಂಬಾ ಜನರಿಗೆ ರ್ಯಾಲಿ ತುಂಬಾ ಇಷ್ಟ ಆಗುತ್ತೆ. ಅದೇ ಸ್ಟಾಕ್ 2% ಬಿದ್ರೂ ಕೂಡ ಟೆನ್ಷನ್ ಮಾಡ್ಕೊಳ್ತಿರ್ತಾರೆ. ಸೊ ನೀವು ಇಲ್ಲಿ ಒನ್ ಸೈಡೆಡ್ ರ್ಯಾಲಿಯನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸ್ಟಾಕ್ ಅಪ್ ಡೌನ್ ಆಗೋದು ಒಂದು ಕಾಯಿನಲ್ಲಿ ಹೆಡ್ ಟೈಲ್ ಹೇಗಿರುತ್ತೋ ಅದೇ ರೀತಿ ಒಂದೇ ನಾಣ್ಯದ ಎರಡು ಮುಖಗಳು. ಒಂದ್ಸಲ ಇದು ಮೇಲೆ ಬಂದ್ರೆ ಇನ್ನೊಂದ್ಸಲ ಇನ್ನೊಂದ್ ಮೇಲೆ ಬರುತ್ತೆ. ನಿಮ್ಮ ಕಾನ್ಸಂಟ್ರೇಷನ್ ಕಂಪನಿಯ ಬಿಸ್ನೆಸ್ ಮೇಲೆ ಇರಬೇಕು, ಜೊತೆಗೆ ಕಂಪನಿಯ ಫ್ಯೂಚರ್ ಹೇಗಿದೆ ಅನ್ನೋದ್ರ ಮೇಲೆ ಇರಬೇಕು. ಸೊ ಕಂಪನಿ ಒಲೆಕ್ಟ್ರಾ ಗ್ರೀನ್ ಟೆಕ್ ನಿಮ್ಗೆಲ್ರಿಗೂ ಗೊತ್ತಿದೆ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಎಲೆಕ್ಟ್ರಿಕ್ ಬಸ್ಸಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಎಲೆಕ್ಟ್ರಿಕ್ ಬಸ್ಸಸ್ ಮುಂದಿನ ದಿನಗಳಲ್ಲಿ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಂಡು ಈಗ 10 ಬಸ್ ಓಡಾಡ್ತಿರೋದು 50 ಬಸ್ ಓಡಾಡಂಗಾಗುತ್ತಾ? ಅದ್ರ ಬಗ್ಗೆ ನಿಮ್ಗೆ ನಂಬಿಕೆ ಇದೆಯಾ? Then go for it. ಇಲ್ಲ, 10 ಬಸ್ ಇದೆ, ಮುಂದಿನ ದಿನಗಳಲ್ಲಿ 2 ಬಸ್ ಇಳಿಬಹುದು ಅನ್ಸಿದ್ರೆ don't go for that. ಅಷ್ಟೇ, ಜಸ್ಟ್ ಸಿಂಪಲ್. ಹಾಗೆ ನೆಕ್ಸ್ಟ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 807% ರಿಟರ್ನ್ಸ್ ಅನ್ನ ಕೊಟ್ಟಿದೆ ಕಂಪನಿ 5 ಇಯರ್ಸ್ ಅಲ್ಲಿ. ಹಾಗೆ ಡೌನ್ ಫಾಲ್ ಗಳನ್ನು ಕೂಡ ನೋಡಬಹುದು. ಡಿಸೆಂಬರ್ 2021ರಿಂದ ಫೆಬ್ರವರಿ 2023ವರೆಗೂ 51% ಡೌನ್ ಆಗಿದೆ ಸ್ಟಾಕ್. ಅದರ ನಂತರ ರ್ಯಾಲಿ ನೋಡಿ. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ತುಂಬಾ ದಿನ ನೆಗೆಟಿವ್ ಅಲ್ಲೇ ಇತ್ತು ಸ್ಟಾಕ್, ಪರ್ಫಾರ್ಮ್ ಮಾಡ್ಲೇ ಇಲ್ಲ ಒಂದು ಒಂದೂವರೆ ವರ್ಷ. ಅದರ ನಂತರ ಫೆಬ್ರವರಿ 17ರಿಂದ ಜುಲೈ 14, 3-4 ತಿಂಗಳು ಅಥವಾ 5 ತಿಂಗಳಲ್ಲಿ ಭರ್ಜರಿ ರ್ಯಾಲಿ ಹೋಗಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತೀನಿ. ಇನ್ ಕೇಸ್ ಇಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಖಂಡಿತ ಒಂದು ಒಂದೂವರೆ ವರ್ಷ ಅವರು ಫ್ರಸ್ಟ್ರೇಟ್ ಆಗ್ಬಿಟ್ಟಿರ್ತಾರೆ, ಕೆಲವರು ಎಕ್ಸಿಟ್ ಕೂಡ ಆಗಿರ್ಬೋದು. ಆದ್ರೆ ಅವರು ಪೇಷನ್ಸ್ ಅನ್ನ ತೋರಿಸಿ ಸ್ವಲ್ಪ ದಿನ ಹೋಲ್ಡ್ ಮಾಡಿದ್ರು ಕೂಡ ನೋಡಬಹುದು, 72% ರಿಟರ್ನ್ಸ್. ಅಥವಾ ಇಲ್ಲಿವರೆಗೂ ಏನಾದ್ರು ಹೋಲ್ಡ್ ಮಾಡಿದ್ರೆ 123% ರಿಟರ್ನ್ಸ್. ಸೊ ರಿಟರ್ನ್ಸ್ ಆರಾಮಾಗಿ ಜನರೇಟ್ ಆಗುತ್ತೆ. ಬಟ್ ತಾಳ್ಮೆ ಬೇಕಾಗಿರೋದು ನಮಗೆ, ಎಸ್ಪೆಷಲಿ ಈ ರೀತಿ ರಿಸ್ಕ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 2020ರವರೆಗೂ ಈ ಕಂಪನಿಯಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಇರಲೇ ಇಲ್ಲ. ಸೊ ಯಾವಾಗ 2020ರ ನಂತರ ಎಲೆಕ್ಟ್ರಿಕ್ ವೆಹಿಕಲ್ಸ್ ಒಂದು ಹೊಸ ರೀತಿಯ ಕ್ರಾಂತಿ ಶುರುವಾಯಿತು, ಆಗಿಂದ ಈ ಸ್ಟಾಕ್ ಅಲ್ಲಿ ರಾಕೆಟ್ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗೆ ಕಂಪನಿ ಬಿಸ್ನೆಸ್ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ನಾನು ಕಂಪನಿಯ ವೆಬ್ಸೈಟ್ ಗೆ ಬಂದಿದ್ದೀನಿ. ನೋಡಬಹುದು, Olectra Green Tech Limited is the India's largest pure electric bus manufacturer having manufacturing facilities in Hyderabad, India. ಜೊತೆಗೆ India's first ever electric bus manufacturer, having manufactured and deployed all variants of electric buses in India. ಜೊತೆಗೆ ಈಗ after leading commercial run electric buses, the company is expanding its product line in the e-mobility segment for electric trucks and electric tipper. ಈಗಾಗಲೇ ಎಲೆಕ್ಟ್ರಿಕ್ ಬಸ್ಸಸ್ ರನ್ನಿಂಗ್ ಅಲ್ಲಿ ಇದೆ. ಮುಂದಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಟ್ರಕ್ಸ್ ಹಾಗೂ ಎಲೆಕ್ಟ್ರಿಕ್ ಟಿಪ್ಪರ್ಸ್, ಸೊ ಈ ಸೆಗ್ಮೆಂಟ್ ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಈಗಾಗಲೇ ಕಂಪನಿ ಬಿಸ್ನೆಸ್ ಸ್ಟಾರ್ಟ್ ಕೂಡ ಮಾಡಿದೆ. ಸೊ ಇದು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು. ಹಾಗೆ ನೆಕ್ಸ್ಟ್ ನಾವು ಈ ಕಂಪನಿಯ ಕೆಲವು ಪ್ರಾಡಕ್ಟ್ಸ್ ಗಳನ್ನ ನೋಡಿದ್ರೆ, ಸೊ ನೋಡಬಹುದು, buses best suitable for metro, feeder, heavy traffic congestions and stop transportation, flagship electric buses design for India. ಜೊತೆಗೆ ಕಂಪನಿ ಹೈಡ್ರೋಜನ್ ಬಸ್ಸಸ್ ಅಲ್ಲೂ ಕೂಡ ಈಗಾಗಲೇ ಕೆಲಸವನ್ನ ಶುರು ಮಾಡಿದೆ. ಲಾಸ್ಟ್ ಬ್ಯಾಂಗ್ಳೂರ್ ಆಟೋ ಎಕ್ಸ್ಪೋದಲ್ಲಿ ಒಂದು ಬಸ್ ಅನ್ನು ಕೂಡ ಆಗಲೇ ಶೋಕೇಸ್ ಮಾಡಿತ್ತು. ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಟೈ ಅಪ್ ಅನ್ನು ಮಾಡ್ಕೊಂಡಿದೆ ಹೈಡ್ರೋಜನ್ ಬಸ್ಸಸ್ ಗೆ ಸಂಬಂಧಪಟ್ಟಂತೆ. ಸೊ ಈಗಾಗಲೇ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಶುರು ಮಾಡಿದೆ. ಹಾಗೆ ನಾವು ಈ ಕಂಪನಿಯ ಬಿಸ್ನೆಸ್, ಸಾರಿ, ಬ್ಯಾಲೆನ್ಸ್ ಶೀಟ್ ಗೆ ಬರೋದಾದ್ರೆ ನೋಡಬಹುದು, ರಿಸರ್ವ್ಸ್ 815 ಕೋಟಿ ರಿಸರ್ವ್ಸ್ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, 9 ಕೋಟಿ. ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ, ಸಾರಿ, ಲಾಂಗ್ ಟರ್ಮ್ ಅಲ್ಲಿ 9 ಕೋಟಿ, ಶಾರ್ಟ್ ಟರ್ಮ್ ಅಲ್ಲಿ 59 ಕೋಟಿ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 165 ಕೋಟಿ ಕ್ಯಾಶ್ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಓಕೆ ಅಂತ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಸಾಲ ಇದ್ದ ತಕ್ಷಣ ಅದು ನೆಗೆಟಿವ್ ಪಾಯಿಂಟ್ ಅಂತ ಏನಲ್ಲ. ಕಂಪನಿ ಪ್ರಾಫಿಟಬಲ್ ಇದ್ರೆ ಅದು ಮ್ಯಾಟರ್ ಆಗೋದಿಲ್ಲ. ಇನ್ ಕೇಸ್ ಕಂಪನಿ ಲಾಸ್ ಅಲ್ಲಿ ಇದ್ರೆ ಆಗ ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಸೊ ಅದನ್ನ ನಾವಿಲ್ಲಿ ನೋಡೋದಾದ್ರೆ 2012ರಿಂದ ನಂಬರ್ ಅನ್ನು ನೋಡಬಹುದು. 60ರಿಂದ ಶುರುವಾಗಿ 70, 80, 92, 93, 105, 161, 170, 201, 281, 593, 1091, ಈಗ 1241. ಯಾಕೆ ಕಂಪನಿ ಲಾಸ್ಟ್ 5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂದ್ರೆ ಇದೇ ಕಾರಣಕ್ಕೆ. ಲಾಸ್ಟ್ 5 ಇಯರ್ಸ್ ಬಿಸ್ನೆಸ್ ಅನ್ನ ನೋಡಿ, ಯಾವ ಪ್ರಮಾಣದಲ್ಲಿ ಬೆಳೆದಿದೆ ಅಂತ, 2018ರಿಂದ 2023ವರೆಗೂ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು. ಹಾಗೆ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ 2019ರಲ್ಲಿ ನೆಗೆಟಿವ್ ಇತ್ತು. ಅದರ ನಂತರ ನೋಡಬಹುದು, 14, 8, 35, 67, ಈಗ 91ಕ್ಕೆ ಬಂದಿದೆ. ಸೊ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಿದೆ ಲಾಸ್ಟ್ 3-4 ಇಯರ್ಸ್ ಅಲ್ಲಿ. ಹಾಗೆ ರೆವಿನ್ಯೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 50% ಪ್ರಮೋಟರ್ ಹೋಲ್ಡಿಂಗ್ ಇದೆ, ಅರೌಂಡ್ 8% FIIs ಇದ್ದಾರೆ. DIIs ಇತ್ತೀಚೆಗೆ 0.15% ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ. ಪಬ್ಲಿಕ್ 42% ಹೋಲ್ಡಿಂಗ್ ಇದೆ. ಸೊ ಇದನ್ನು ನಾವು ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ಮಟ್ಟದ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ಏನಿಲ್ಲ. ಬಟ್ ಇತ್ತೀಚೆಗೆ ಸ್ವಲ್ಪ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ, ಅದೇ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅಬ್ವಿಯಸ್ಲಿ ಇದೊಂದು ಫ್ಯೂಚರ್ ಅಲ್ಲಿ ಬೆಳೆಯಬಹುದಾಗಿರುವಂತಹ ಸೆಕ್ಟರ್. ಹಾಗಾಗಿ ಇಂಟ್ರೆಸ್ಟ್ ಅನ್ನ ಅವರು ಕೂಡ ತೋರಿಸ್ತಾ ಇದ್ದಾರೆ ಈ ಸ್ಟಾಕ್ ಅಲ್ಲಿ. ಸೊ ಹಾಗೆ ಮೊನ್ನೆ ಕೂಡ ಇತ್ತೀಚೆಗೆ ಅಂದ್ರೆ ಬಜೆಟ್ ಅಲ್ಲಿ ಕೆಲವೊಂದು ಪಾಸಿಟಿವ್ ಪಾಯಿಂಟ್ಸ್ ಗಳು ಕೂಡ ಬಂದಿದ್ದು. ಸೊ ನೋಡಬಹುದು, "India, one of the fastest growing economies global. The push for 30% EV usage by 2030 marks a significant step towards balancing economic growth with environmental sustainability. Olectra Greentech's recent performance mirrors this ambition." So ನೋಡಬಹುದು, the budget focuses on expanding the EV ecosystem, including enhancing manufacturing and charging infrastructure and introducing a scheme to promote green growth. So ಈ ಕಾರಣಕ್ಕೆ ಈ ಸ್ಟಾಕ್ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಸೊ ಇಂಟ್ರೆಸ್ಟ್ ಇರೋರು ಗ್ರೀನ್ ಟೆಕ್ ಅನ್ನ ಸ್ಟಡಿ ಮಾಡಬಹುದು, ಒಲೆಕ್ಟ್ರಾ ಗ್ರೀನ್ ಟೆಕ್ ಅನ್ನ ಈಗಲೂ ಕೂಡ. ಹಾಗೆ ಪೀಕ್ ಅಲ್ಲಿ ಇದೆ. ಪೀಕ್ ಅಲ್ಲಿ ಇದ್ದಾಗ ನಾನು ಯೂಶುವಲಿ ಒಂದು ಪಾಯಿಂಟ್ ಸಜೆಸ್ಟ್ ಮಾಡ್ತಾ ಇರ್ತೀನಿ, ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕು ಅಂತ. ಯಾಕೆಂತಂದ್ರೆ ಇನ್ ಕೇಸ್ ಸ್ಟಾಕ್ ಅಲ್ಲಿ ಏನಾದ್ರು ಕರೆಕ್ಷನ್ ಬಂದ್ರೆ ನಾವು ಆಗ್ಲೂ ಕೂಡ ರೆಡಿ ಇರಬೇಕಾಗುತ್ತೆ ಬೈ ಮಾಡ್ಲಿಕ್ಕೆ. ಹಾಗಾಗಿ ನೀವು 100 ಕ್ವಾಂಟಿಟಿ ತಗೊಳ್ಳುವಂತ ಶಕ್ತಿ ನಿಮ್ಗಿದೆ ಅಂತಂದ್ರೆ ಅಂತ ಸಮಯದಲ್ಲಿ 25 ಕ್ವಾಂಟಿಟೀಸ್ ತಗೋಬೇಕು. ಯಾಕಂದ್ರೆ ಇನ್ ಕೇಸ್ ಕರೆಕ್ಷನ್ ಆದ್ರೆ ಅಂತ ಸ್ವಲ್ಪ ವೆಯ್ಟ್ ಮಾಡಬೇಕು. ಇನ್ ಕೇಸ್ 50% ಬಿತ್ತ, ಅವಾಗ ಇನ್ನೊಂದು 25 ಕ್ವಾಂಟಿಟಿ. ಈ ರೀತಿ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನು ತಗೊಂಡು ಮುಂದುವರಿಬೇಕಾಗುತ್ತೆ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ಗಳಲ್ಲಿ. ಅಥವಾ ನಾವಿಲ್ಲ, ಕರೆಕ್ಷನ್ ಆಗೋವರೆಗೂ ವೆಯ್ಟ್ ಮಾಡ್ತೀವಿ ಅನ್ನೋರು ಖಂಡಿತ ವೆಯ್ಟ್ ಮಾಡ್ಬೋದು. ಹಾಗೆ ನಾವು ನೆಕ್ಸ್ಟ್ ಸ್ಟಾಕ್ಗೆ ಬರೋಣ. ಇನ್ನೊಂದು JBM auto limited. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 23,000 ಕೋಟಿ ಮಾರ್ಕೆಟ್ ಕ್ಯಾಪ್ ತಲುಪಿದೆ ಈಗ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 289%, almost same performance. ಅದು 281, ಇದು 289. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಕರೆಕ್ಷನ್ಗಳನ್ನ ನೋಡ್ಬೋದು ನೀವು. ಇಲ್ಲೂ ಕೂಡ 40% ಕರೆಕ್ಷನ್. ಹಾಗೆ 2023ರಲ್ಲಿ ನೋಡ್ಬೋದು, 21%ಗಿಂತ ಜಾಸ್ತಿ ಕರೆಕ್ಷನ್. ಈ ರೀತಿ ಕರೆಕ್ಷನ್ಗಳು ಕೂಡ ಇರುತ್ತೆ. ಕರೆಕ್ಷನ್ ಇಲ್ಲದೆ ಇರುವಂತ ಸ್ಟಾಕ್ಗಳು ಯಾವುದು ಇರೋದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು, ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಈ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ, ಬಿಸ್ನೆಸ್ ಸೆಗ್ಮೆಂಟ್ಗೆ ಬಂದ್ರೆ ನೋಡ್ಬೋದು, ಆಟೋ ಕಾಂಪೊನೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ, buses and electric vehicles, EV aggregates, EV charging ಇನ್ಫ್ರಾದಲ್ಲೂ ಕೂಡ ಕೆಲಸ ಮಾಡುತ್ತೆ, ರಿನ್ಯೂವಬಲ್ಸ್ ಅಲ್ಲಿ ಇದೆ, ಎನ್ವಿರಾನ್ಮೆಂಟಲ್ ಮ್ಯಾನೇಜ್ಮೆಂಟ್. ಸೊ ರಿನ್ಯೂವಬಲ್ಸ್ ಒಂದ್ಸಲ ನೋಡೋಣ ಏನೇನಿದೆ ಅಂತ. ನೋಡ್ಬೋದು, "One sun, one world, one grid". ಅಂದ್ರೆ ಸೋಲಾರ್ ಎನರ್ಜಿನಲ್ಲೂ ಕೂಡ ಕೆಲಸ ಮಾಡುವಂತ ಕಂಪನಿ ಇದು. ನಮಗೆ ಡಬಲ್ ಬೆನಿಫಿಟ್ ಅನ್ನ ಕೊಡುತ್ತೆ ಈ ರೀತಿ ಇದ್ದಾಗ. ಯಾಕಂದ್ರೆ ಒಂದು ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಇನ್ನೊಂದ್ ಕಡೆ ಕಂಪನಿಗೆ ಲಾಭ ಆಗುವಂತ ಸಾಧ್ಯತೆ ಇರುತ್ತೆ.
ಹಾಗಾಗಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ನಾವು EV aggregates ಬಂದ್ರೆ ಏನೇನು ಕೆಲಸ ಮಾಡುತ್ತೆ ಅಂತ ಅಂದ್ರೆ ಚಾರ್ಜಿಂಗ್ ಸ್ಟೇಷನ್ಸ್, ಈ ರೀತಿ ಕೆಲಸಗಳು. ಹಾಗೆ ಬಸ್ಸಸ್ ಅಂಡ್ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗೆ ಬಂದ್ರೆ ನೋಡಬಹುದು, 0 emission, 100% electric. ನೀವು ವೆಬ್ಸೈಟ್ಗೆ ಹೋಗಿ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ ನಿಮಗೆ, ಒಂದ್ಸಲ ಓದ್ಕೊಳ್ಬಹುದು. ಆಗ ನಿಮಗೆ ಇನ್ನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ತಿಳ್ಕೊಳ್ಬಹುದು. ಕೆಲವರು ಕಮೆಂಟ್ ಮಾಡಿದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ತಿಳ್ಕೊಳ್ಬಹುದು, ಕಂಪನಿ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತನ. ಅದಕ್ಕೆ ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕಂಪನಿಯ ಮ್ಯಾನೇಜ್ಮೆಂಟ್ ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತಂದ್ರೆ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಓದಬೇಕು. ಸೊ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಏನಿರುತ್ತೆ ಅಂತಂದ್ರೆ ಕಂಪನಿಯ ಮುಂದಿನ ಟಾರ್ಗೆಟ್ಗಳಿರುತ್ತೆ. ನಾವು ಈ ಕಂಪನಿಯನ್ನ ಇಲ್ಲಿಂದ ಇಲ್ಲಿವರೆಗೂ ಬೆಳೆಸುವಂತ ಟಾರ್ಗೆಟ್ ಅನ್ನ ಹಾಕೊಂಡಿದೀವಿ ಅಂತ. ಫಾರ್ ಎಕ್ಸಾಂಪಲ್, ನೀವು ಇಲ್ಲೇ JBM ಆಟೋಗೆ ಕೆಳಗಡೆ ಬಂದ್ರೆ ಸೊ ನೋಡ್ಬೋದು, JBM Auto projects over 5,000 crore revenue in FY24. ಅಂದ್ರೆ ಈ ವರ್ಷದಲ್ಲಿ 5,000 ಕೋಟಿ ರೆವೆನ್ಯೂ ಅಚೀವ್ ಮಾಡಬೇಕು ಅನ್ನೋಂಥ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಸೊ ಇದು ಎಷ್ಟಿದೆ ಅಂತ ನಾವು ಈಗಿನ ಪ್ರಮಾಣದ ನೋಡೋದಾದ್ರೆ ನಾವು TTM ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡ್ಬೋದು, 4,533 ಕೋಟಿ ಇದೆ. TTM ಅಂದ್ರೆ ಲಾಸ್ಟ್ 12 ಮಂತ್ಸ್. ಸೊ 5,000 ಕೋಟಿ ಗುರಿಯನ್ನ ಹಾಕೊಂಡಿದೆ. ಸೊ 5,000 ಕೋಟಿ ಅಚೀವ್ ಮಾಡ್ತಾರ, ಅದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಹಾಗೆ ನಾವು ಈಗ ಕಂಪನಿ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಮ್ಯಾನೇಜ್ಮೆಂಟ್ ಬಗ್ಗೆ ಹಿಂದಿನ ವರ್ಷ ಏನ್ ಟಾರ್ಗೆಟ್ ಹಾಕೊಂಡಿತ್ತು, ಅಗೇನ್ ಅದು ಎಲ್ಲಿರುತ್ತೆ? ಆನ್ಯುವಲ್ ರಿಪೋರ್ಟ್ ಅಲ್ಲಿ ಇರುತ್ತೆ. ಅದ್ರ ಹಿಂದಿನ ವರ್ಷ ಏನ್ ಟಾರ್ಗೆಟ್ ಹಾಕೊಂಡಿತ್ತು, ಅದನ್ನ ಅಚೀವ್ ಮಾಡಿದ್ಯಾ ನೆಕ್ಸ್ಟ್ ವರ್ಷದಲ್ಲಿ? ಲಾಸ್ಟ್ ಇಯರ್ ಟಾರ್ಗೆಟ್ ಹಾಕೊಂಡಿದ್ದನ್ನ ಈ ವರ್ಷ ಅಚೀವ್ ಮಾಡಿದ್ಯಾ? ಇದನ್ನ ಅನಾಲಿಸಿಸ್ ಮಾಡಬೇಕಾಗತ್ತೆ. ಅದನ್ನ ನೀವು ಮಾಡಿದ್ರೆ ಅವ್ರು ಅಚೀವ್ ಮಾಡಿದ್ದಾರೆ ಅಂತಂದ್ರೆ ಅಬ್ವಿಯಸ್ಲಿ ನಾವು ಅಂತ ಮ್ಯಾನೇಜ್ಮೆಂಟ್ ಅನ್ನ ನಂಬಬಹುದು. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಪರ್ಸನ್ಸ್ ಮೇಲೆ ಏನಾದರೂ ಅಲಿಗೇಷನ್ಸ್ ಇದೆಯಾ, ಸೊ ಅದನ್ನು ಕೂಡ ನಾವು ಒಂದ್ಸಲ ಚೆಕ್ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಅದನ್ನ ಹೇಗೆ ಚೆಕ್ ಮಾಡೋದು? ಅದನ್ನು ಕೂಡ ನೀವು ಗೂಗಲ್ ಮಾಡಿ ತಿಳ್ಕೊಳ್ಬಹುದು. ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿರುವಂತಹ ಪರ್ಸನ್ಸ್ ನೇಮ್ ಅಂಡ್ ಕಂಪನಿ ಹೆಸರನ್ನ ಹಾಕಿ ಕೇಸಸ್ ಅಂತ ಮುಂದಕ್ಕೆ ಟೈಪ್ ಮಾಡ್ಬಿಟ್ರೆ ಸಾಕು, ಗೂಗಲ್ ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ಮಾಹಿತಿ. ಅದರಲ್ಲಿ ಏನಾದ್ರು ಅಂತಹ ಗುರುತರವಾದ ಆಪಾದನೆಗಳಿದೆಯಾ ಆ ವ್ಯಕ್ತಿಗಳ ಮೇಲೆ, ಇಂಥವನ್ನ ಸ್ಟಡಿ ಮಾಡೋ ಮೂಲಕ ನಾವು ಕಂಪನಿಯ ಮ್ಯಾನೇಜ್ಮೆಂಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬಹುದು. ಯಾಕಂದ್ರೆ ಕೆಲವೊಂದು ಕಂಪನಿಗಳು ಅನ್ರಿಯಲಿಸ್ಟಿಕ್ ಗೋಲ್ಸ್ ಅನ್ನ ಇಟ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್, 4,500 ಕೋಟಿ ರೆವಿನ್ಯೂ ಇರುವಂತ JBM auto 5,000 ಕೋಟಿ ರೀಚ್ ಮಾಡೋದು ಕಷ್ಟ ಏನಲ್ಲ ನೆಕ್ಸ್ಟ್ 3 ತಿಂಗಳಲ್ಲಿ. ನಾವು ಇದನ್ನೇ ನೋಡಿದ್ರೆ, ಅದೇ ಇವರು ಬಂದ್ಬಿಟ್ಟು ಇಲ್ಲ FY24 ಅಲ್ಲಿ ನಾವು 7,000 ಕೋಟಿ ಅಚೀವ್ ಮಾಡ್ತೀವಿ ಅಂತ ಹೇಳಿದ್ರೆ ನೆಕ್ಸ್ಟ್ 3 ತಿಂಗಳಲ್ಲಿ 2,500 ಕೋಟಿ ರೆವೆನ್ಯೂ ಜಾಸ್ತಿ ಮಾಡ್ಕೊಳಕ್ ಆಗುತ್ತಾ? ಇದು ಅನ್ರಿಯಲಿಸ್ಟಿಕ್ ಟಾರ್ಗೆಟ್ ಆಗುತ್ತೆ. ಸೊ ಇದನ್ನ ನಾವು ಸ್ಟಡಿ ಮಾಡೋ ಮೂಲಕ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ ಒಬ್ಬರ ಮನಸ್ಥಿತಿಯನ್ನ ನಾವು ಖಂಡಿತ ಸ್ಟಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕಂಪನಿ ಹಿಂದೆ ಹಾಕಿದ್ದಂತ ಟಾರ್ಗೆಟ್ ಗಳನ್ನ ಈಗ ರೀಚ್ ಮಾಡಿದ್ಯಾ ಅದನ್ನ ತಿಳ್ಕೊಂಡ್ರೆ ಅಟ್ ಲೀಸ್ಟ್ ನಮ್ಗೆ 90% ಆ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಅರ್ಥ ಆಗುತ್ತೆ. ಇನ್ನು ಉಳಿದಂತೆ 10% ರಿಸ್ಕ್ ಇದ್ದೇ ಇರುತ್ತೆ. ನಾವು ಯಾರನ್ನು ಹೀಗೆ ಅಂತ ಅಂದ್ಕೊಳ್ಳಿಕ್ ಆಗೋದಿಲ್ಲ. ಸೊ ಹಾಗಾಗಿ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಸ್ಟಡಿ ಮಾಡಿ ಅಂತಂದ್ರೆ ಕಂಪನಿಯ ಹಿಂದಿನ 3-4 ವರ್ಷಗಳ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿ ಓದಬೇಕು. ಸೊ ಅದನ್ನ ಸೇಮ್ ಅಗೇನ್ ನೀವು ಕಂಪನಿಯ ವೆಬ್ಸೈಟ್ ಅಲ್ಲೇ ಸಿಗುತ್ತೆ. ಇಲ್ಲಿ ಇನ್ವೆಸ್ಟರ್ ಸೆಕ್ಷನ್ಗೆ ಬಂದ್ರೆ ಇಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ಮಾಹಿತಿ.
ಸೊ JBM auto limited ಇದನ್ನ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನೋಡ್ಬೋದು, ಫೈನಾನ್ಷಿಯಲ್ ಡಿವಿಡೆಂಡ್ ಬಗ್ಗೆ, filing and report, share holder resources, corporate governance. Financials ಅನ್ನ ಕ್ಲಿಕ್ ಮಾಡಿದ್ರೆ ನೋಡ್ಬೋದು, ಆನ್ಯುವಲ್ ರಿಪೋರ್ಟ್ಸ್ ಇಲ್ಲಿದೆ. ಆನ್ಯುವಲ್ ರಿಪೋರ್ಟ್ಸ್, ಪ್ರತಿ ವರ್ಷದ ಆನ್ಯುವಲ್ ರಿಪೋರ್ಟ್ಸ್ ಕಂಪನಿ ಇಲ್ಲಿ ಹಾಕಿರುತ್ತೆ. ನೋಡ್ಬೋದು, 2022-23 ಇದೆ, 21-22, 20-21, 19-20, 18-19, 17-18, ಸೊ ಎಲ್ಲ ಇರುತ್ತೆ. ಸೊ ಈ ಒಂದು 3-4 ವರ್ಷದ ರಿಪೋರ್ಟ್ಸ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, 2020-21 ಓಪನ್ ಮಾಡಿ, ಕಂಪನಿಯ ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ಸೆಕ್ಷನ್ ಓಪನ್ ಮಾಡಿ. ಅಲ್ಲಿ ಆಲ್ಮೋಸ್ಟ್ ಹೇಳಿರ್ತಾರೆ ಅವರ ಮುಂದಿನ ಟಾರ್ಗೆಟ್ಗಳೇನು ಅಂತ. ಅದನ್ನ ನೋಟ್ ಮಾಡ್ಕೊಳ್ಳಿ ಒಂದ್ ಕಡೆ. ಆಮೇಲೆ ಬಂದು 2021-22 ಓಪನ್ ಮಾಡಿ, ಅವರು ಲಾಸ್ಟ್ ಇಯರ್ ಹೇಳಿದ್ದನ್ನ ಅಚೀವ್ ಮಾಡಿದಾರ, ಅದನ್ನ ಚೆಕ್ ಮಾಡಿ. ಸೊ ಈ ರೀತಿ ನಾವು ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು, ಒಳ್ಳೆ ಮ್ಯಾನೇಜ್ಮೆಂಟ್, ಬ್ಯಾಡ್ ಮ್ಯಾನೇಜ್ಮೆಂಟ್ ಅಥವಾ ಗುಡ್ ಮ್ಯಾನೇಜ್ಮೆಂಟ್ ಅನ್ನೋದನ್ನ. ಸೊ ಅಲ್ಲಿ ಅವರ ಟಾರ್ಗೆಟ್ ಅನ್ನ 100% ಅಚೀವ್ ಮಾಡಕ್ ಆಗದೆ ಇರ್ಬೋದು. ಫಾರ್ ಎಕ್ಸಾಂಪಲ್, ಇವರು 5,000 ಕೋಟಿ ಟಾರ್ಗೆಟ್ ಇಟ್ಕೊಂಡಿದ್ದಾರೆ, 4,800 ಕೋಟಿ ರೀಚ್ ಆದ್ರೂ ಕೂಡ yes, they are on the way ಅಂತ ಕನ್ಸಿಡರ್ ಮಾಡಬಹುದು. ಅಥವಾ 4,500 ಕೋಟಿನೇ ಇದೆ ಅಂದ್ರೆ ಅಗೇನ್ ನಾವು ಕಂಪನಿ ಯಾವ ಬೇಸ್ ಇಟ್ಕೊಂಡು ಈಗ ಹೇಳ್ತು ಅಂತ ನಾವು ಕ್ವಶನ್ ಮಾಡ್ಬೇಕಾಗತ್ತೆ. ಸೊ ಇನ್ ಕೇಸ್ ಡೌನ್ ಆಗಿದ್ದಕ್ಕೆ ಏನಾದ್ರೂ ಪ್ರಾಪರ್ ಕಾರಣ ಕೊಡ್ತಾ, ಸೊ ಆಗ ನಾವು ಅಗೇನ್ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗಿ ಮುಂದೆ ಹೋಗ್ಬೇಕು. ಸೊ ಆ ರೀತಿ. ಸೊ ಇದರಲ್ಲೇ ಜಾಸ್ತಿ ಸಮಯ ಕಳೆದೋಯ್ತು. ಬನ್ನಿ, ಬ್ಯಾಲೆನ್ಸ್ ಶೀಟ್ ಅನ್ನು ಒಂದ್ಸಲ ನೋಡ್ಬಿಡೋಣ. 976 ಕೋಟಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ 258 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 1004 ಕೋಟಿ ಸಾಲ ಇದೆ. ಸೊ ಅಗೇನ್ ನಾನು ಅವಾಗಲೇ ಹೇಳ್ದಾಗೆ ಸಾಲ ಇದ್ದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತಲ್ಲ, ಪ್ರಾಫಿಟಬಿಲಿಟಿನೂ ಕೂಡ ನೋಡಬೇಕು. ನೋಡೋಣ ಅದನ್ನು ಮುಂದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ಗೆ ಬಂದ್ರೆ 23 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ಸೊ ನೋಡಬಹುದು, 1171ರಿಂದ ಈಗ 4500 ಕೋಟಿಗೆ ಬಂದಿದೆ ಕಂಪನಿಯ ರೆವಿನ್ಯೂ. ಅದರಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದರ ನಂತರ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ಸ್ ಇದೆ. ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಒಳ್ಳೆ ಲಾಭವನ್ನು ಗಳಿಸ್ತಾ ಇದೆ. Return on equity, CAGR, profit growth, sales growth ಎಲ್ಲ ಕೂಡ ನೋಡಬಹುದು. ಗುಡ್ ನಂಬರ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಮಾತ್ರ TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 67% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs around 3% holding ಇದೆ. DIIs ಇತ್ತೀಚೆಗೆ ಸ್ವಲ್ಪ ಕ್ವಾಂಟಿಟಿ ಬೈ ಮಾಡಿದೆ, 0.04. Public 29 to 30% holding ಇದೆ. ಸೊ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಮೇಜರ್ ಆಗಿ EV segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಇನ್ನುಳಿದಂತೆ ಇವನ್ ಅಶೋಕ್ ಲೇಲ್ಯಾಂಡ್ ಕೂಡ ಕೆಲಸ ಮಾಡ್ತಾ ಇದೆ ಈಗ. ಹಾಗೆ ಟಾಟಾ ಮೋಟಾರ್ಸ್ ಕೂಡ ಇದೆ, ಅವಿಲ್ಲ ಅಂತ ಏನಲ್ಲ. ಈ ಎರಡು ಮೇಜರ್ ಕಂಪನಿಗಳು ತುಂಬಾನೇ ಪ್ರೋಗ್ರೆಸಿವ್ ಮಾಡೆಲ್ ಇದಾವೆ, ತುಂಬಾನೇ ಮುಂದೆ ಇದಾವೆ ಆ ಎರಡು ಕಂಪನಿಗಳಿಗಿಂತ. ಅವೆರಡು ದೊಡ್ಡ ಕಂಪನಿಗಳಾಗಿರ್ಬೋದು, ಬಟ್ ಅವುಗಳಿಗಿಂತ ತುಂಬಾನೇ ಮುಂದೆ ಇದಾವೆ ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ. ಸೊ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಎರಡರಲ್ಲೂ ಕೂಡ ಬೆಳೆಯುವಂತ ಅಪಾರ್ಚುನಿಟಿ ಇನ್ನೂ ಕೂಡ ತುಂಬಾ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸೊ ಹಾಗೆ ಕರೆಕ್ಷನ್ ಆದ್ರೆ ಧೈರ್ಯದಿಂದ ಹೋಲ್ಡ್ ಮಾಡುವಂತ ಪೇಷನ್ಸ್ ಕೂಡ ಇರಬೇಕು. ಯಾಕಂದ್ರೆ ಎರಡು ಕೂಡ ಮಿಡ್ ಸೈಜ್ ಕಂಪನೀಸ್ ಆಗಿದಾವೆ ಈಗ. ಸ್ಮಾಲ್ ಸೈಜ್ ಇಂದ ಅಲ್ಲಿ ಕರೆಕ್ಷನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ನಾವು ಈಗ ತಾನೇ ನೋಡಿದ್ವಿ, ಪ್ರಾಕ್ಟಿಕಲ್ ಆಗಿ 40%, 50% ಕೂಡ ಬಿದ್ದಿದ್ದಾವೆ. ಸೊ ಹಂಗ್ ಬಿದ್ರು ಹೋಲ್ಡ್ ಮಾಡುವಂತ ಪೇಷನ್ಸ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ತುಂಬಾನೇ ಲಾಂಗ್ ಡ್ಯೂರೇಷನ್ ಆಯ್ತು ವಿಡಿಯೋ. ಎಷ್ಟೋ ಜನ ಮಧ್ಯದಲ್ಲೇ ಸ್ಕಿಪ್ ಮಾಡ್ಬಿಟ್ಟಿರ್ತಾರೆ. ಸೊ ಇಲ್ಲಿವರೆಗೂ ನೋಡ್ತಿರೋರು ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಫೀಡ್ಬ್ಯಾಕ್ ಎಸ್ ಅಂತ ಬರ್ಲಿ. ನನಗೆ ಗೊತ್ತಾಗುತ್ತೆ ಎಷ್ಟು ಜನ ಪೇಷನ್ಸ್ ಇಂದ ಕೊನೆವರೆಗೂ ನೋಡಿದ್ದೀರಿ, ವಿಷಯನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ ಅಂತ. ಸೊ ನಿಮ್ಗೆಲ್ರಿಗೂ, ಅಂದ್ರೆ ಕೊನೆವರೆಗೂ ನೋಡಿರೋರಿಗೆ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.